ಸಂಭ್ರಮ ಅನುಭವಿಸುವ ಹಾಗೂ ಸಂಭ್ರಮ ಆಚರಿಸುವ ಅದ್ವಿತೀಯ ಶುಭ ದಿನ. ಈಗ ಸಂಭ್ರಮದ ವೇದಿಕೆಗೆ ಗಣ್ಯರನ್ನು ಆಹ್ವಾನಿಸುವ ಸಂಭ್ರಮ. ಮುಖ್ಯ ಅತಿಥಿಗಳಾದ ಕನ್ನಡಪ್ರಭ ಹಾಗೂ ಸುವರ್ಣ ನ್ಯೂಸ್ನ ಮುಖ್ಯ ಸಂಪಾದಕರಾದ ಶ್ರೀ ರವಿ ಹೆಗಡೆಯವರನ್ನು, ಮುಖ್ಯ ಅತಿಥಿಗಳಾದ ಶ್ರೀ ಮಂಜೂರವರನ್ನು, ಅಧ್ಯಕ್ಷರಾದ ಶ್ರೀ ಗೋಪಾಲಕೃಷ್ಣ ಹೆಗಡೆಯವರನ್ನು, ಉಪಾಧ್ಯಕ್ಷರಾದ ಶ್ರೀ ಗಣಪತಿ ಹೆಗಡೆ ಮತ್ತು ಶ್ರೀಮತಿ ಅನುಪಮಾ ಹೆಗಡೆಯವರನ್ನು, ಕಾರ್ಯದರ್ಶಿಗಳಾದ ಶ್ರೀ ಸತೀಶ್ ಎಂ ಕೆ ಅವರನ್ನು, ಕೋಶಾಧ್ಯಕ್ಷರಾದ ಶ್ರೀ ರಾಮಕೃಷ್ಣ ಹೆಗಡೆಯವರನ್ನು ವೇದಿಕೆಗೆ ಆಹ್ವಾನಿಸುತ್ತಿದ್ದಾರೆ. ಚಪ್ಪಾಳೆಯೊಂದಿಗೆ ಗೌರವಾನ್ವಿತರನ್ನು ಆಹ್ವಾನಿಸೋಣ.
ಸೇರ್ಪಡೆ ಆಗಿದೆ. ಹಾಗಾಗಿ ಇದೇ ಒಂದು ಶುಭ ಹಾರೈಕೆಗಳಿಂದ ಮಾತ್ರ ಇಂಥ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇದೆ. ಹಾಗಾಗಿ ಈ ಒಂದು ವೇದಿಕೆ ಮೂಲಕ ನಿಮಗೆಲ್ಲ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಹವ್ಯಕ ಪ್ರತಿಷ್ಠಾನ ಹವ್ಯಕರ ಒಂದು ಆಸಕ್ತಿಗೆ ಅನುಗುಣವಾಗಿ ಇವತ್ತು ಈ ಭಾಗದಲ್ಲಿ ಕಾರ್ಯಕ್ರಮವನ್ನ ಆಯೋಜನೆ ಮತ್ತು ಸಂಯೋಜನೆ ಮಾಡಿಕೊಂಡು ಬರ್ತಾ ಇದೆ. ಹಾಗಾಗಿ ಹವ್ಯಕರಿಗೆ ರಾಜ ರಾಜೇಶ್ವರಿ ನಗರ ಅಂದ ತಕ್ಷಣನೇ ಒಂದ್ ರೀತಿ ಇದು ನಮಗೆ ವಾಸಕ್ಕೆ ಯೋಗ್ಯವಾದಂತಹ ಸ್ಥಳ ಅಂತ ಹೇಳಿ ಎಲ್ಲ ಹವ್ಯಕರಿಗೆ ಇವತ್ತು ಮನೆ ಮಾತಾಗಿರುವಂಥದ್ದು. ಯಾರೇ ಬೆಂಗಳೂರಲ್ಲಿ ಒಂದು ಮನೆ ಮಾಡಬೇಕು ಅಥವಾ ಅಪಾರ್ಟ್ಮೆಂಟ್ ತಗೋಬೇಕು ಏನೇ ಅಂತಂದ್ರೂ ಕೂಡ ಮೊದಲೇ ವಿಚಾರಿಸೋದು ರಾಜರಾಜೇಶ್ವರಿ ನಗರನ. ಏ ರಾಜರಾಜೇಶ್ವರಿ ನಗರದಲ್ಲಿ ಎಲ್ಲರೂ ಒಂದು ಮನೆ ಇದೆ ನೋಡ ನಂಗೆ ಅಂತೇಳಿ ನಾ ಸಾಧಾರಣವಾಗಿ ತಿಂಗಳಲ್ಲಿ ಒಂದು ಮೂರ್ನಾಲ್ಕು ಬಾರಿ ಯಾರು ಕೇಳ್ತಾನೆ ಇರ್ತೀನಿ.
ಹಾಗಾಗಿ ರಾಜರಾಜೇಶ್ವರಿ ಅವರಿಗೆ ಕೈ ಎಟುಕ ಸಿಕ್ಕಿಲ್ಲ ಅಂದ್ರೆ ಬೇರೆ ಕಡೆ ಹೋಗ್ತಾರೆ ಹೊರತು ರಾಜರಾಜೇಶ್ವರದಲ್ಲಿ ಹವ್ಯಕರ ಒಂದು ಬೀಡಾಗಿ ಇವತ್ತು ಬೆಳೆದಿರುವಂಥದ್ದು. ಧಾರ್ಮಿಕ ಇರ್ಬೋದು, ಸಾಂಸ್ಕೃತಿಕ ಇರ್ಬೋದು, ಬೇರೆ ಬೇರೆ ವಿಚಾರಗಳಿರ್ಬೋದು, ಹವ್ಯಕರೇ ಒಂದು ಅವರ ಒಂದು ಪ್ರೀತಿಯ ಆದಂತಹ ಒಂದು ಎಲ್ಲ ಇಲ್ಲಿ ವಿಚಾರಗಳು ಸಿಗುತ್ತೆ. ಹಾಗಾಗಿ ಹವ್ಯಕರ ಒಂದು ಬೀಡಾಗಿ ಇವತ್ತು ರಾಜರಾಜೇಶ್ವರಿ ನಗರ ಬೆಳೀತಾ ಇದೆ. ಅಂತ ಒಂದು ಹವ್ಯಕರ ಒಂದು ಸಂಭ್ರಮನ ಕಾರ್ಯಕ್ರಮವನ್ನು ನಮ್ಮ ಹವ್ಯಕ ಪ್ರತಿಷ್ಠಾನ ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇದೆ. ಇವತ್ತಿನ ಈ ಒಂದು ಹವ್ಯಕ ಸಂಭ್ರಮ ಕಾರ್ಯಕ್ರಮಕ್ಕೆ ನಮ್ಮ ನಾಡಿನ ಹೆಸರಾಂತ ಪತ್ರಿಕೆಯಾದಂಥ ಕನ್ನಡಪ್ರಭ ಪತ್ರಿಕೆ ಮತ್ತು ಸುವರ್ಣ ನ್ಯೂಸ್ ಚಾನೆಲ್ನ ಸಂಪಾದಕರಾಗಿರುವಂಥ ಶ್ರೀಯುತ ರವಿ ಹೆಗಡೆಯವರನ್ನ ಕೇಳ್ಕೊಂಡಾಗ ಅತ್ಯಂತ ಪ್ರೀತಿಯಿಂದ ಇವತ್ತು ಬಂದು ಅವರು ನಮ್ಮೊಡನಿದ್ದಾರೆ. ಹವ್ಯಕ ಪ್ರತಿಷ್ಠಾನದಿಂದ ನಾವು ಕಳೆದ ವರ್ಷದಿಂದ ಪ್ರಯತ್ನ ಮಾಡ್ತಾ ಇದ್ದೀವಿ. ಅವರು ತಮ್ಮ ಬಿಡುವಿಲ್ಲದ ಕಾರ್ಯಕ್ರಮ ನಡುವೆ ಕೂಡ ಇವತ್ತು ಬಂದು ಅವರು ನಮ್ಮೊಡನಿದ್ದಾರೆ. ಶ್ರೀಯುತ ರವಿ ಹೆಗಡೆಯವರು ಪತ್ರಿಕೆಯ ಒಂದು ಸಂಪಾದಕ ಅಂತಂದ್ರೆ ಅವರ ಒಂದು ವ್ಯಕ್ತಿತ್ವ ಮತ್ತು ಘನತೆಯನ್ನ ಹೆಚ್ಚಿಸಿದಂತ ಗೌರವ ನಮ್ಮ ರವಿ ಹೆಗಡೆಯವರು. ಅವರಿಗೆ ನಮ್ಮ ಅಧ್ಯಕ್ಷರು ಹೂಗುಚ್ಛವನ್ನು ನೀಡಿ ಅವರನ್ನ ಸ್ವಾಗತಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಶ್ರೀಯುತ ಮಂಜು ಅವರು, ನಾವೆಲ್ಲ ಪ್ರೀತಿದವರಿಗೆ ಮಂಜಣ್ಣ ಅಂತಾನೆ ಕರಿತೀವಿ. ಯಾಕಂದ್ರೆ ನಮ್ದು ಅವ್ರದ್ದು ಒಡನಾಟ ಸುಮಾರು ಮೂವತ್ತು ಮೂವತ್ತು ಮೂವತ್ತೈದು ವರ್ಷಗಳ ಒಡನಾಟ ಅವರು. ಹಾಗಾಗಿ ಅವರು ಕೂಡ ಒಂದು ಹವ್ಯಕರಲ್ಲಿ ಹವ್ಯಕರಾಗಿ ಒಬ್ಬರಾಗಿ ನಮ್ಮ ಜೊತೆ ಸೇರಿರುವಂಥವ್ರು. ಅವರು ಯಾವತ್ತೂ ನಮಗೆ ಈ ಒಂದು ಭವನವನ್ನ ನೀಡಿ ನಮ್ಮ ಎಲ್ಲ ಕಾರ್ಯಕ್ರಮಕ್ಕೆ ಸಹಕಾರ ನೀಡ್ತಾ ಇರುವಂಥವ್ರು ಮಂಜಣ್ಣ ಅವರು. ನಮ್ಮ ನಗರಸಭೆಯ ಮಾಜಿ ಸದಸ್ಯರಾಗಿರುವಂತಹ ಶ್ರೀಯುತ ಮಂಜು ಅವರಿಗೆ ನಮ್ಮ ಹವ್ಯಕ ಪ್ರತಿಷ್ಠಾನದ ಪರವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಪ್ರತಿಷ್ಠಾನದ ಅಧ್ಯಕ್ಷತೆ ವಹಿಸಿಕೊಂಡವರಂಥವರು ನಮ್ಮ ಗೋಪಾಲಕೃಷ್ಣ ಹೆಗಡೆಯವರು. ನಮಗೆಲ್ಲ ಗೋಪಾಲಣ್ಣ ಅಂತಾನೆ ಯಾವತ್ತು ಜೊತೆಲಿ ಇರುವಂಥವ್ರು. ಕಂಪನಿ ಸೆಕ್ರೆಟರಿ, ಚಾರ್ಟರ್ಡ್ ಅಕೌಂಟ್ ಆಗಿ ವಿವಿಧ ಕ್ಷೇತ್ರಗಳನ್ನ ಅವರು ನಿಭಾಯಿಸ್ತಾ ಇದ್ದಾರೆ. ಅವರು ಅವರು ಯಾವುದೇ ಒಂದು ಸಂಘದಲ್ಲಿ ಅಥವಾ ಯಾವುದೇ ಒಂದು ಸಂಸ್ಥೆಯಲ್ಲಿ ಇದ್ದಾರೆ ಅಂತಂದ್ರೆ ಸಾಕು, ಅದು ಸುಲಲಿತವಾಗಿ ನಡ್ಕೊಂಡು ಹೋಗ್ತಾ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಯಾವುದೇ ಒಂದು ಸಂದರ್ಭದಲ್ಲಿ ಕೂಡ ಒಂದು ದೃಢವಾದ ನಿಲುವನ್ನ ತಗೊಳ್ಳುವಂತಹ ಚಾಕಚಕ್ಯತೆ ಅವರು ಇರುವಂಥವ್ರು. ಹಾಗಾಗಿ ಅವರಿಗೂ ಕೂಡ ನಮ್ಮ ಪ್ರತಿಷ್ಠಾನದ ಪರವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನ ಬಯಸ್ತೇನೆ. ಹಾಗೆ ಅವರು ಅವರು ಕೂಡ ಇವತ್ತು ಸುಮಾರು ಒಂದು ತಿಂಗಳಿಂದ ಈ ಕಾರ್ಯಕ್ರಮವನ್ನ ಸಾಂಸ್ಕೃತಿಕ ಹೇಗೆ ಆಯೋಜನೆ ಮಾಡಬೇಕು, ಅವರು ಸಾಧನೆ ಅವರೆಲ್ಲ ಸೇರಿ ಪ್ರತಿದಿನ ಚರ್ಚೆ ಮಾಡ್ತಾ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮನ ಇವತ್ತು ಆಯೋಜನೆ ಮಾಡಿದ್ದಾರೆ. ಅವರು ನಮ್ಮ ಮಹಿಳಾ ವಿಭಾಗದ ಮುಖ್ಯ ರೂವಾರಿಗಳು ಕೂಡ ನಗುಮುಖದ ಅನುಪಮಕ್ಕಂಗೆ ನಮ್ಮ ಪ್ರತಿಷ್ಠಾನದ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತ ಬಯಸ್ತೇನೆ.
ಹಾಗೆಯೇ ಕೋಶಾಧ್ಯಕ್ಷರು ಶ್ರೀ ರಾಮಕೃಷ್ಣ ಹೆಗಡೆ ಅವರು.
ಅನೇಕ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದು ಮುಂದೆ ನಾವೊಂದು ಎರಡು ಕಾರ್ಯಕ್ರಮ ಇಟ್ಕೊಂಡು ತಕ್ಷಣವಾಗಿ ಬರೋ ಭಾನುವಾರ ಇಪ್ಪತ್ತೇಳನೇ ತಾರೀಕು ಇದೇ ತುರಹಳ್ಳಿ ಅರಣ್ಯದಲ್ಲಿ ವನಮಹೋತ್ಸವ ಇತ್ತು. ಎಲ್ಲರೂ ಭಾಗವಹಿಸಬೇಕು ವನಮಹೋತ್ಸವದಲ್ಲಿ. ಕರ್ನಾಟಕದ Chief Conservator of Forest Ganesh ಅವರು ಅದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸೊ ಎಲ್ಲರೂ ಬಂದು ನಿಮ್ಮ ಮನೆಯಿಂದ ಗಿಡ ತನ್ನಿ, ಬೀಜ ತನ್ನಿ, ನಾವು ಗಿಡ ಕೊಡ್ತೀವಿ. ಎಲ್ಲರೂ ಮಕ್ಕಳಿಂದ ಹಿಡಿದು ಹೋದ ಹೋದ ವರ್ಷ ಮೂರು ವರ್ಷದ ಮಗು ಕೂಡ ವನಮಹೋತ್ಸವದಲ್ಲಿ ಭಾಗವಹಿಸಿತ್ತು. ನೀವೆಲ್ಲರೂ ಬನ್ನಿ, ನಾವೆಲ್ಲರೂ ಖುಷಿಯಿಂದ ಗಿಡ ನೆಡೋಣ. ಬೆಳಗ್ಗೆ ಏಳು ಗಂಟೆಯಿಂದ ಹತ್ತುವರೆ ತನಕ ಇರ್ತದೆ ವನಮಹೋತ್ಸವ. ಎಲ್ಲರೂ ಬರಬೇಕು ಅಂತ ವಿನಂತಿ ಮಾಡ್ಕೊಳ್ತೀನಿ. ಅದರ ನಂತರದಲ್ಲಿ ಆಗಸ್ಟ್ ಒಂಬತ್ತನೇ ತಾರೀಕು ಉಪಕರ್ಮ, ಇದೇ ಸಭಾಂಗಣದಲ್ಲಿ ಉಪಕರ್ಮ ಇದೆ. ಉಪಕರ್ಮ ನೂತನ ಉಪಕರ್ಮವೂ ಇದೆ, ಎಲ್ಲರಿಗೂ ಉಪಕರ್ಮವೂ ಇದೆ. ಎಲ್ಲರೂ ಭಾಗವಹಿಸಿ. ಹೋದ ವರ್ಷ ಸುಮಾರು ನೂರೈವತ್ತು ಜನ ಇಲ್ಲಿ ಉಪಕರ್ಮ ಮಾಡಿಕೊಂಡ್ರು. ಅದಾದ ನಂತರ ಸೆಪ್ಟೆಂಬರ್ನಲ್ಲಿ ನಾವು ಗ್ರಂಥ ಹೇಳುವ ತರಬೇತಿಯನ್ನ ಇಟ್ಕೊಂಡಿದ್ದೇವೆ. ಯಾರ್ಯಾರಿಗೆ ಗ್ರಂಥ ಹೇಳಬೇಕಿದೆ, ಯಾಕಂದ್ರೆ ಗ್ರಂಥ ಹೇಳೋದು ಅನ್ನೋದು ಒಂದು ಹವ್ಯಕರ ಅಪರೂಪದ ಸಂಸ್ಕೃತಿ ಅದು. ಆ ಗ್ರಂಥ ಹೇಳ್ತಕ್ಕಂತಹ ಒಂದು ಕಾ ತರಬೇತಿಯನ್ನ ನಾವು ಕೊಡ್ಲಿದ್ದೇವೆ. ಅದಕ್ಕಾಗಿ ಒಂದು ಇಬ್ಬರು ತಯಾರಾಗಿದ್ದಾರೆ ಕೂಡ. ಇಷ್ಟು ಹೇಳ್ತಾ ನಮ್ಮೆಲ್ಲರ ಪ್ರಯತ್ನ ರಾಷ್ಟ್ರ ಕಟ್ಟುವಡೆಗೆ ಇರಲಿ, ಮನುಕುಲದ ಒಳಿತಿಗಾಗಿ ನಮ್ಮ ಯಾವಾಗಲೂ ಶ್ರಮಿಸೋಣ ಹೇಳ್ತಾ ನಾನು ಇಲ್ಲಿಗೆ ವಿರಮಿಸ್ತಾ ಇದ್ದೇನೆ. ನಮಸ್ಕಾರ.
ಸಭಾಂಗಣ ಅಲ್ಲ, ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ಯಾರು ಮಾಡಿದ್ರು ಅವ್ರಿಗೆ ನಾನು ಎಲ್ಲ ಸಂಘ ಸಂಸ್ಥೆಯವ್ರಿಗೂ ಇದನ್ನ ಈ ಒಂದು ಸಭಾಂಗಣನ ಉಚಿತವಾಗಿ ಕೊಡ್ತಾ ಇದ್ದೀವಿ. ನಮ್ಮ ಆರ್ ಎಸ್ ಎಸ್ ಸ್ವಯಂ ಸೇವಕ ಸಂಘದವರಾಗಿರ್ಬೋದು, ಮತ್ತೆ ಯಾವುದೇ ವೇದಿಕೆಯವರು ಯಾರೇ ಮಾಡಿದ್ರು ಅವ್ರಿಗೆ ನಾನು ಈ ಸ ಈ ಒಂದು ಸಭಾಂಗಣವನ್ನು, ಈ ಒಂದು ಕಲ್ಯಾಣ ಮಂಟಪವನ್ನು ಉಚಿತವಾಗಿ ಕೊಡ್ತಾ ಇದ್ದೀವಿ. ನಿಜವಾಗ್ಲೂ ಇಲ್ಲಿ ಬಹಳಷ್ಟು ಮಹಿಳೆಯರಿದ್ದೀರಾ, ನೀವು ಯಾವುದೇ ಕಾರ್ಯಕ್ರಮ ಮಾಡಿದ್ರು ನಮ್ಮನ್ನ ಈ ಒಂದು ಸಭಾಂಗಣವನ್ನು ಉಪಯೋಗಿಸ್ಕೊಳ್ಳಿ. ಯಾಕೆಂದ್ರೆ ಆರ್ ಆರ್ ನಗರದಲ್ಲಿ ನೀವು ಬೇರೆ ಕಡೆ ಹೋದ್ರು ಒಂದು ಲಕ್ಷ ಕೊಡಿ, ಒಂದೂವರೆ ಲಕ್ಷ ಕೊಡಿ ಅಂತ ಕೇಳ್ತಾರೆ. ನಮ್ಗೆ ನಿಜವಾಗ್ಲೂ ಒಂದು ರೂಪಾಯಿ ಬೇಕಾಗಿಲ್ಲ. ಯಾಕೆಂದ್ರೆ ಈ ಒಂದು ಸಭಾಂಗಣ ಬೇರೆಯವ್ರಿಗೆ ಉಪಯೋಗ ಆಗಲಿ ಅನ್ನೋ ಉದ್ದೇಶದಿಂದ ಈ ಒಂದು ಸಭಾಂಗಣವನ್ನು ನಾವು ಮಾಡಿದ್ದೀವಿ.
ಪತ್ರಿಕೋದ್ಯಮ ಪಠ್ಯಕ್ರಮ ಪರಿಷ್ಕರಣೆ ಸಮಿತಿಗಳ ಸದಸ್ಯರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇಷ್ಟಲ್ಲದೆ ರವಿ ಹೆಗಡೆ ಅವರು ಕನ್ನಡ ಪತ್ರಿಕೋದ್ಯಮದಲ್ಲಿ ಆಧುನಿಕತೆ, ತಂತ್ರಜ್ಞಾನ ಮತ್ತು ಸಂಶೋಧನೆಗೆ ಪ್ರಾಧಾನ್ಯ ನೀಡಿದ ನವಚಿಂತಕರು. ಕನ್ನಡಪ್ರಭ ಪತ್ರಿಕೆಯ ಅಂತರ್ಜಾಲ ವೃತ್ತಿಯನ್ನು ಆರಂಭಿಸಿದ ಅವರು ಸುದ್ದಿ ಮನೆಗಳಲ್ಲಿ ವಿಡಿಯೋ ಕಾನ್ಫರೆನ್ಸಿಂಗ್ ವ್ಯವಸ್ಥೆಯ ಪರಿಚಯ, ಕನ್ನಡ ಪತ್ರಿಕೆಗಳಿಗಾಗಿ ಮೊಬೈಲ್ ಆಪ್ ವಿನ್ಯಾಸ ಹಾಗೂ ರೂಪತಾರ ಮಾಸಪತ್ರಿಕೆಗೆ ತ್ರೀ ಡಿ ತಂತ್ರಜ್ಞಾನ ಅಳವಡಿಕೆ, ಅಲ್ಲದೆ ಈಗ ವ್ಯಾಪಕವಾಗಿ ಚರ್ಚೆಯಲ್ಲಿರುವ ಕೃತಕ ಬುದ್ಧಿಮತ್ತೆ ಎ I ತಂತ್ರಜ್ಞಾನವನ್ನು ಮಾಧ್ಯಮದಲ್ಲಿ ಅಳವಡಿಸುವ ಬಗ್ಗೆ ಚಿಂತನೆ. ಹೀಗೆ ಹವ್ಯಕ ಸಮುದಾಯಕ್ಕೂ ಒಂದು ಹೆಮ್ಮೆ. ಅವರ ಸಾಧನೆ, ದೃಷ್ಟಿಕೋನ ಮತ್ತು ತಂತ್ರಜ್ಞಾನಪರ ನವಚಿಂತನೆಗಳು ನಮ್ಮ ಮುಂದಿನ ಪೀಳಿಗೆಗೆ ನಿಸ್ಸಂದೇಹವಾಗಿ ಸ್ಫೂರ್ತಿಯ ಆಗರ.
ಶ್ರೀಯುತ ರವಿ ಹೆಗಡೆ ಅವರ ಭವಿಷ್ಯ ಇನ್ನಷ್ಟು ಉಜ್ವಲವಾಗಲಿ ಎಂಬ ಹಾರೈಕೆಯೊಂದಿಗೆ ನಮ್ಮ ಆಹ್ವಾನವನ್ನು ಪ್ರೀತಿಯಿಂದ ಸ್ವೀಕರಿಸಿ ಇವತ್ತು ಕಾರ್ಯಕ್ರಮ ಆ ಕಾರ್ಯಕ್ರಮಕ್ಕೆ ಆಗಮಿಸಿದ ಅವರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತೇನೆ.
ಮೇಲೆ ಕುಳಿತಿದ್ದೇನೆ, ನಂದು ಒಂದೆರಡು ಮಾತಿರ್ಲಿ ಅಂತ ಖಂಡಿತ ಬಂದಿಲ್ಲ. ಒಂದೆರಡು ನಮ್ಮ ಪ್ರತಿಷ್ಠಾನದ ಬಗ್ಗೆ ಹೆಮ್ಮೆಯ ನುಡಿ ಹೇಳಲು ಇಚ್ಛೆ ಇದೆ, ಅದಕ್ಕೆ ಬಂದಿದ್ದೇನೆ. ಯಾವುದೇ ಒಂದು ಸಂಘಟನೆ ಅಂದ್ರೆ ಅದು ಒಂದು ನಿರ್ದಿಷ್ಟ ಗುರಿ ಹೊಂದಿರುತ್ತದೆ. ಅದು ಒಂದೊಂದು ಸಂಘಟನೆ ಅಂದ್ರೆ ಅದು, ಅಥವಾ ಒಂದು ಸಂಸ್ಥೆ ಅಂದ್ರೆ ಒಂದು ಹಣ ಗಳಿಸೋದಿರ್ಬೋದು, ಅಥವಾ ಬೇರೆ ಯಾವುದು ವಿದ್ಯಾಸಂಸ್ಥೆ ಬೇರೆ ಬೇರೆ ಇರ್ಬೋದು. ಬಟ್ ನಮ್ಮ ಸಂಸ್ಥೆ ಅದೆಲ್ಲಕ್ಕೂ ಮೀರಿ ಇದೆ ಅನ್ನೋದು ತುಂಬಾ ಹೆಮ್ಮೆಯ ವಿಷಯವಾಗಿದೆ. ನಮ್ಮ ನಡೆ, ನುಡಿ, ಸಂಸ್ಕೃತಿ, ಸಂಸ್ಕಾರ, ನಮ್ಮತನ, ನಮ್ಮ ಜನರ ಜೊತೆಗೆ ಒಬ್ಬರಿಗೊಬ್ಬರು ಕೈ ಜೋಡಿಸುತ್ತಾ ಒಳ್ಳೊಳ್ಳೆ ಕಾಮ್ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ನಡೆದುಕೊಂಡು ಬರುತ್ತಿದೆ. ವರ್ಷಕ್ಕೊಂದು ಸಂಭ್ರಮ ಹಾಗೂ ಪ್ರತಿಭಾ ಪುರಸ್ಕಾರ ಅಂತೂ ಅತ್ಯಂತ ಯಶಸ್ವಿ ಕಾರ್ಯಕ್ರಮ ಆಗಿದೆ. ಆಮೇಲೆ ಸಣ್ಣ ಪುಟ್ಟ ಮಧ್ಯ ಮಧ್ಯದಲ್ಲಂತೂ ಎಷ್ಟು ಕಾರ್ಯಕ್ರಮ ಮಾಡ್ತಾ ಇದ್ದೀನಿ ನಿಂಗಕ್ಕಿಗೂ ಗೊತ್ತಿತ್ತು, ಮುಂದೆ ಬರ್ತಾನೂ ಇತ್ತು, ಎಲ್ಲರೂ ಅದಕ್ಕೆ ಬರೋ.
ಸುಮಾರು ನಲವತ್ತೆರಡು ಮಕ್ಕಳು ಅದರಲ್ಲಿ ಭಾಗವಹಿಸಿದ್ದ ಹೇಳೋದು ಬಹಳ ಖುಷಿ ವಿಷಯ. ಮೊದಲನೇದಾಗಿ ಮಕ್ಕಳ ಸಂತಿಗೆ ನಾನು ಪೇರೆಂಟ್ಸಿಗೂ ನಾನು ಧನ್ಯವಾದ ಹೇಳಲು ಬಯಸ್ತೆ. ಎಂತಕ್ಕೆ ಅಂದ್ರೆ ಅವಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ದ ಅವುಗಳ ಕಲೆಗೆ ಹೇಳಿ. ಇದರಲ್ಲಿ ನಂಗೆ ಮೂರು ವಿಭಾಗದಲ್ಲಿ ಕಲೆ ಈ ಸ್ಪರ್ಧೆಯನ್ನು ಏರ್ಪಡಿಸಿದ್ದು. ಎಲ್ ಕೆ ಜಿಯಿಂದ ಫೋರ್ತು, ಹಾಗೆ ಫಿಫ್ತ್ ಟು ಸೆವೆಂತು, ಮತ್ತೆ ಏಟ್ತಿಂದ ಟ್ವೆಲ್ತ್ವರೆಗೆ. ವಿನ್ಯಾಸ ವಿಷಯ ಯಾವುದಾಗಿತ್ತು ಅಂದರೆ ಯಕ್ಷಗಾನದ ವೇಷ ಅಥವಾ ಮರಗಿಡಗಳ ಮಧ್ಯೆ ಮಲೆನಾಡಿನ ನಮ್ಮ ಮನೆ ಹೇಳೋದಾಗಿತ್ತು. ಆ್ಯಕ್ಚುಲಿ ಮಕ್ಕಳು ರಾಶಿಯಲ್ಲಿ ರಾಶಿನೇ ಚಂದ ಬಿಡಿಸಿದ್ದು. ನಿಂಗೆ ಸೈಡಿಗೆಲ್ಲ ಅದನ್ನು ನಾನು ಕ್ಲಿಪ್ ಹಾಕಿ ಇದು ಮಾಡಿದ್ದು, ಅದನ್ನು ನಾನು ಹಿಂಗೆ ನೋಡ್ಲಕ್ಕೆ ಮಕ್ಕಳ ಎಷ್ಟು ಚಂದ ಬಿಡಿಸಿದ್ದವಳಿ. ಇದರಲ್ಲಿ ಕೆಲವೊಂದಕ್ಕೆ ನಂಗೆ ಆಯ್ದ ಕೆಲ ಡಿಸೈನಿಗೆ ನಂಗೆ ಬಹುಮಾನವನ್ನು ಕೊಡ್ತಾ ಇದ್ದ. ಇದಕ್ಕೆ ನಿರ್ಣಾಯಕರಾಗಿ ಬಂದಂಥವರು ಮಹಾಬಲೇಶ್ವರ ಎಂ ಎಸ್ ಹೇಳಿ ಅವರಿಗೆ ಧನ್ಯವಾದವನ್ನು ಹೇಳ್ತೆ. ಈಗ ಎಲ್ ಕೆ ಜಿಯಿಂದ ಫೋರ್ತ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಮೊದಲಿಗೆ ಬಹುಮಾ ಬಹುಮಾನವನ್ನು ವಿತರಿಸ್ತಾ ನಂಗೆ. ಪ್ರಥಮ ಬಹುಮಾನ ಇಶಾನಿ ಎಂ ಹೇಳೋರು ತಗಂಜ. ಇಶಾನಿ ಎಂ ದಯವಿಟ್ಟು ವೇದಿಕೆಗೆ ಬರವು. ಅಮಾತ್ಯ ಅಮಾತ್ಯ ಎರಡನೇ ಬಹುಮಾನ ಅಮಾತ್ಯ ಮತ್ತು ಸುಧನ್ವ ಮತ್ತೆ ಅದಿತಿ ಹೆಗಡೆ ಇದ್ವ ಸಭೆಯಲ್ಲಿ ಬಹುಮಾನವನ್ನು ಪಡೆದುಕೊಂಡಿದ್ದ. ಜೋರಾಗಿ ಚಪ್ಪಾಳೆ ಬರ. ಅಭಿಜ್ಞಾ ಹೆಗಡೆ ಪ್ರಥಮ ಬಹುಮಾನ. ಮೂರನೇ ಬಹುಮಾನ ಅವನಿ ಹೆಗಡೆ ಮತ್ತೆ ಆರಾಧ್ಯ ಹೆಗಡೆ.
ಧನ್ಯ ಯಾಜಿ. ಮೂರನೇ ಬಹುಮಾನ ಪ್ರತ್ಯೋತ್ ಭಟ್ ಗಳಿಸಿದ್ದಾರೆ. ಮೂವರು ವೇದಿಕೆಗೆ ಬರಬೇಕಾಗಿ ವಿನಂತಿ. ಎರಡನೇ ಬಹುಮಾನ ಧನ್ಯ ಯಾಜಿ, ಮೂರನೇ ಬಹುಮಾನ ಪ್ರತ್ಯೋತ್ ಭಟ್.
ಅದರಲ್ಲಿ ನಮಗ್ ತಿಳಿದ ಮಟ್ಟಿಗೆ ಒಂದು ನಿರ್ಣಾಯಕ ಹಂತವನ್ನ ನಾವು ತಲುಪಿದ್ದೇವೆ. ಅದರಲ್ಲಿ ಪ್ರಥಮ ಬಹುಮಾನ ಶ್ರೀಮತಿ ಪ್ರಭಾ ಹೆಗ್ಡೆ. ಹೆಗ್ಡೆ. ತೃತೀಯ ಬಹುಮಾನ ಶ್ರೀಮತಿ ಅಂಜನಾ ಹೆಗ್ಡೆ. ಪಲ್ಲವಿ ಹೆಗ್ಡೆ, ಅಂಜನಾ ಹೆಗ್ಡೆ.
ಈ ಊಟದ ಟೈಮ್ ಆದಾಗ ಭಾಷಣ ಕೇಳೋಕ್ಕಿಂತ ಊಟ ಮಾಡೋನೇ ಜಾಣ. ಹಾಗೆ ಎಲ್ಲರದ್ದು ಹೊಟ್ಟೆಯ ದೃಷ್ಟಿ ಊಟದ ಕಡೆಗೆ ಇರಕ್ಕಾದ್ರೆ ನಾನು ಜಾಸ್ತಿ ಮಾತಾಡ್ತಾ ಇದ್ರೆ ಜಾಸ್ತಿ ಮಾತಾಡೋನೇ ಕೋಣ. ಹಾಗಾಗಿ ನಾನು ಜಾಸ್ತಿ ಮಾತಾಡೋದು ಹೋಗ್ತಿಲ್ಲ. ಬಟ್ ಮುಖ್ಯ ಅತಿಥಿಯಾಗಿ ಬಂದಿದ್ದಕ್ಕಾಗಿ ಕೆಲವೊಂದು ಮಾತನ್ನ ಸಾಂದರ್ಭಿಕವಾಗಿ ಆಡೋದು ಉಚಿತ ಅಂತ ಅನ್ಕತ್ತೆ. ಈ ಸಂಭ್ರಮ ಅಂತೇಳಿ ಒಂದು ಇಷ್ಟು ದೊಡ್ಡದಾಗಿ ಒಂದು ಬೋರ್ಡ್ ಹಾಕಿತ್ತಿಲ್ಲಿ. ಅದು ಬರೀ ಬೋರ್ಡ್ ಆಗಿ ಕಾಣಿಸ್ತಿಲ್ಲ ನನಗೆ. ಅವ್ನು ನೋಡಿದ್ರೆ ಒಂದು ನಿಜವಾದ ಸಂಭ್ರಮ ಕಾಣಿಸ್ತಾ ಇತ್ತು ನನಗೆ. ಪ್ರತಿಯೊಬ್ಬರಲ್ಲೂ ಒಂದು ಸಂಭ್ರಮ ಕಾಣಿಸ್ತಾ ಇತ್ತು. ಇಲ್ಲಿ ಈಗ ಮಾತ್ರ ನಡೀಲ್ ಕಲ್ತಿರೋ ಒಂದು ಸಣ್ಣ ಪಾಪು ಓಡಾಡ್ತಾ ಇದ್ದಿದ್ರಿಂದ ಹಿಡಿದು ಎಲ್ ಕೆ ಜಿ ಮಕ್ಕಳದ್ದು, ಆಮೇಲೆ ಆ ಯುವಕರದ್ದು, ಆಮೇಲೆ ಮಧ್ಯ ವಯಸ್ಕರದ್ದು, ಸುಮಾರು ಜನ ವೃದ್ಧರು, ಎಲ್ಲರಲ್ಲೂ ಒಂದು ರೀತಿಯಾದಂಥ ಸಂಭ್ರಮ ಕಾಣಿಸ್ತಾ ಇತ್ತು. ಅಂದ್ರೆ ನೀವು ಕಾರ್ಯಕ್ರಮ ಮಾಡ್ತಾ ಇದ್ದಿದ್ದು ಬಹಳ ಯಶಸ್ವಿ ಆಯ್ತು ಅಂತ ಕಾಣಿಸ್ತಾ ಇತ್ತು. ಈ ಕಾರ್ಯಕ್ರಮಕ್ಕಿಂತ ಮೊದಲೇ ಒಂದು ಮಾತಾಡ್ತಾ ಇದ್ದೆ ನಾನು, ಅವ್ರ ಹತ್ರ ಹೇಳಿದೆ, ಇತ್ತೀಚೆಗೆ ಮಾತ್ರ ನಮ್ದು ವಿಶ್ವ ಹವ್ಯಕ ಸಮ್ಮೇಳನ ಮುಕ್ತಾಯ ಆಯ್ತು. ಇತ್ತೀಚೆಗೆ ಹೇಳಿ ಅನಿಸ್ತು ಆತು, ನನ್ನ ಪ್ರಕಾರ ಒಂದು ನಾಲ್ಕಾರು ತಿಂಗಳಾಯ್ತು ಅನ್ಸುತ್ತೆ.
ಆದ್ರೆ ಅಷ್ಟು ದಿನ ಆದಂಗೆ ಅನಿಸ್ತಿಲ್ಲ, ಇನ್ನೂ ಅದ್ರ ನೆನಪು ಬಹಳ ಫ್ರೆಶ್ ಆಗಿತ್ತು ನಮ್ಗೆ, ಈಗ ಮೊನ್ನೆ ಆದಂಗಿತ್ತು. ಅದರಲ್ಲೂ ನಮ್ಗೆ ಬಹಳ ಮುಖ್ಯವಾಗಿ ಕಾಣಿಸಿದ್ದೇನು ಅಂತಂದ್ರೆ ಈ ಸಂಭ್ರಮ, ಈ ಹವ್ಯಕರು ಅನ್ನುವಂಥದ್ದು ಒಂದು ಈ ಸಂಸ್ಕೃತಿಯ ಸಂಭ್ರಮ ಅಲ್ಲಿ ಕಾಣಿಸುತ್ತು ನಮ್ಗೆ. ಅಲ್ಲೂ ಹಾಗೆ ಈ ಎಲ್ಲ ಪೀಳಿಗೆ ಜನರು ಇದ್ದಿದ್ದ ಯುವಕರು ಕಾಣಿಸ್ತಾ ಇದ್ದಿದ್ದು ನಂಗೆ ಬಹಳ ಮಹತ್ವದ ಒಂದು ಆ, ಬೆಳವಣಿಗೆ ಅನಿಸ್ತು. ನನಗೆ ಒಂದು ಅನ್ನಿಸ್ತು, ನಮ್ಮ ಪತ್ರಿಕೆಯಲ್ಲಿ ಅದು ಯಾರೋ ರಿಲಯನ್ಸ್ ಅಂಬಾನಿ ಈ ಪ್ರಾಡಕ್ಟ್ ಬಂತಡ, ಆಮೇಲೆ ಇದ್ಯಾವುದೋ ಒಂದು ಟಾಟಾದ ಒಂದು ಉಪ್ಪು ಬಂತಡ, ಆಮೇಲೆ ಇನ್ಯಾವುದೋ ಒಂದು ದೊಡ್ಡ ಕಂಪ್ನಿ ಕಾರ್ ಬಂತಡ, ಇನ್ಯಾವುದೋ ಒಂದು ಕಂಪ್ಯೂಟರ್ ಬಂತ, ಇದನ್ನೆಲ್ಲ ಸುದ್ದಿಯನ್ನು ಹಾಕ್ತಾ ಇರ್ತೇವೆ ನಾವು. ನಮ್ಮ ಹವ್ಯಕರೆಲ್ಲ ಎಷ್ಟು ಬಿಸ್ನೆಸ್ಗಳನ್ನು ಮಾಡ್ತಾ ಇದ್ರಿ ನೀವು, ನೀವು ಮಾಡುವ ಸುದ್ದಿಯನ್ನು ನಾನು ಹಾಕಿದ್ದು ನಂಗೆ ನೆನಪೇ ಇಲ್ಲ, ಬಹಳ ಕಡಿಮೆ. ಸೊ ಹಾಗಾಗಿ ನಾನು ಈ ವೇದಿಕೆ ಮೂಲಕ ಎಲ್ರಿಗೂ ಹೇಳ್ತೇನೆ, ನೀವು ನಿಮ್ಮ ನಮ್ಮ ಉದ್ಯಮದಲ್ಲಿದ್ರೆ, ನಿಮ್ಮ ಉತ್ಪನ್ನಗಳಿದ್ರೆ ಆ ಉತ್ಪನ್ನಗಳ ಬಗ್ಗೆ ಒಂದು ಫೋಟೋ, ಒಂದು ಮಾಹಿತಿಯನ್ನ ಕಳಿಸ್ಕೊಟ್ರೆ ನನ್ನ ಪತ್ರಿಕೆಯಲ್ಲಿ, ನನ್ನ ಅಂತರ್ಜಾಲ ತಾಣದಲ್ಲಿ ಅದನ್ನ ಹಾಕಿ ನಿಮ್ಗೆಲ್ಲರಿಗೂ ಇದನ್ನ.
ಎಲ್ಲರಿಗೂ ನಮಸ್ಕಾರ. ಊಟ ತಯಾರಿದ್ದೋಳು ಹೇಳಿದ್ದ, ಆದರೆ ಅಧ್ಯಕ್ಷರ ಭಾಷಣ ಮುಗಿಯವು, ವಂದನಾರ್ಪಣೆ ಆಗವು, ಅಲ್ಲಿವರೆಗೆ ನಿಮ್ಗೆಲ್ಲ ಕೂತ್ಕೊಂಡು ದಯವಿಟ್ಟು ಸಹಕರಿಸ್ಕೊಳ್ಳೋ ಪ್ರಾರ್ಥನೆ ಮಾಡ್ತೀನಿ.
ಶುಭ ಕೋರಲಿಕ್ಕೆ ಸನ್ಮಾನ್ಯ ಶ್ರೀ ಸಮಾಜ ಸೇವಕರಾದ ಉಮಾಶಂಕರ್ ಅವರು ಬಂದಿದ್ದಾರೆ. ಅವರಿಗೂ ಮೊದಲನೇದಾಗಿ ಸ್ವಾಗತವನ್ನು ಕೋರ್ತೇನೆ. ಇನ್ನೊಬ್ಬರು ಶ್ರೀಯುತ ಚಂದ್ರ ಅವರು, ಕಾಂಗ್ರೆಸ್ ಪಕ್ಷದ ದುಡಿಯಾಳು ಚಂದ್ರ ಅವರು ಕೂಡ ಅವರು ಅಭಿನಂದನೆಗಳು, ಧನ್ಯವಾದಗಳು. ಹಾಗೆ ಅವರನ್ನ ನಮ್ಮ ಹವ್ಯಕ ಪ್ರತಿಷ್ಠಾನದ ಗೌರವಾನ್ವಿತರು ಗೌರವ ಸಮರ್ಪಣೆಯನ್ನ ಮಾಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಅವರು ಮೊದಲನೇ ಸರಿ ಹೇಳಿದ ಕೇಳಿದಾಗಲೇ ಅವ್ರು ಹೇಳ್ಬಿಟ್ರು, ಹೆಗ್ಡೆ ನಮ್ಮ ಸಭಾಭವನ ಇದೆ, ಉಪಯೋಗಿಸ್ಕೊಳ್ಳಿ ನಿಮ್ಮ ಕಾರ್ಯಕ್ರಮಕ್ಕೆ ಅಂತಂದ್ಬಿಟ್ಟು. ಅಲ್ಲಿ ನಮ್ಮ ಕ್ಷೇತ್ರದ ಎಂ ಎಲ್ ಎ ಆಗಲಿ ಅಂತ ಅಂದ್ಬಿಟ್ಟು ತಾಯಿ ರಾಜರಾಜೇಶ್ವರಿಯಲ್ಲಿ ಬೇಡ್ಕೊಳ್ತೇನೆ.